ಸನ್ಮಾನ್ಯ ಮಾನ್ಯ ಸಂಸದರಿಗೆ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ 11 ವೃಂದ ಸಂಘಗಳು
ಸೇವೆಯನ್ನ ತಾವು ಮಾಡ್ತಾ ಇರ್ತೀರಿ. ಇದ್ರ ಮಧ್ಯೆ ಜಿಲ್ಲಾಧಿಕಾರಿಗಳಿರ್ಬೋದು, ನಿಮ್ಮ ಸಿಇಒ ಇರ್ಬೋದು, ಅವ್ರು ಕರೆದಂತ ಮೀಟಿಂಗ್.
ಶಿವಮೊಗ್ಗ ಜಿಲ್ಲೆಯ ಸದಸ್ಯರ ಒಕ್ಕೂಟದ ಪರವಾಗಿ ಹಾಗೂ RDPR ಕುಟುಂಬದ 11 ವೃಂದವಾಗಿ ಮುಷ್ಕರ ನಿರತರಾಗಿದ್ದೇವೆ. ಮೊದಲ 2 ದಿನ ಬೆಂಗಳೂರಿನಲ್ಲಿ ಮುಷ್ಕರವನ್ನು ಮುಗಿಸಿ ಇವತ್ತು ಜಿಲ್ಲಾ ಹಂತದಲ್ಲಿ ಏನು ಈ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಈ ಒಂದು
ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ.
ಇಡೀ ರಾಜ್ಯಾದ್ಯಂತ ನಮ್ಮ ಗ್ರಾಮ ಪಂಚಾಯತಿಯ ನೌಕರರು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಸುಮಾರು 11 ರೀತಿಯ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಧರಣಿ ಕೂತಿದ್ದಾರೆ. ಅದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಂದ ಹಿಡಿದು, ಒಬ್ಬ ನೀರ್ಗಂಟಿಯಿಂದ ಹಿಡಿದು, ಅದೇ ರೀತಿ ಒಬ್ಬ ಅಲ್ಲಿ ಕಾರ್ಮಿಕ ವರ್ಗದವರು ಕೂಡ ಎಲ್ಲರೂ ಧರಣಿ ಕೂಡ ಮಾಡ್ತಾ ಇದ್ದಾರೆ. ಅವರ ಒತ್ತಾಯ ಏನಿದೆ ಈಗಾಗಲೇ ನಿಮಗೆ ಗೊತ್ತಿದೆ. ಈಗಾಗಲೇ 3 ಟೈರ್ ಸಿಸ್ಟಮ್ ಬಂದಿದೆ. ಅತ್ಯುತ್ತಮವಾದಂಥ ಸೇವೆಯನ್ನು ಗ್ರಾಮೀಣ ಪ್ರದೇಶದಲ್ಲಿ ಕೊಡ್ತಾ ಇದ್ದಾರೆ. ಸುಮಾರು 40ರಿಂದ 50 ಇಲಾಖೆಗಳಿಗೆ ನೇರವಾದಂಥ ಸಂಪರ್ಕವನ್ನು ಇಟ್ಕೊಂಡು ತಿಂಗಳು ಪೂರ್ತಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಸುಮಾರು 40-50 ರೀತಿಯ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ರೀತಿ ಇಷ್ಟೊಂದು ಕೆಲಸದ ಒತ್ತಡಗಳು ಇದ್ದಾಗ ಈ ಒಂದು ಕಾರ್ಯದರ್ಶಿಗಳ 2 ಗ್ರೇಡಿಂದ ಕಾರ್ಯದರ್ಶಿ 1 ಆ ಒಂದು ವೃಂದಕ್ಕೆ ಬಡ್ತಿ ನೀಡುವಂಥ ಅನುಪಾತವನ್ನು 50%ರಿಂದ 60%ಗೆ ಏರಿಸಬೇಕು. ಈ ರೀತಿ ಅನೇಕ ಬೇಡಿಕೆಗಳನ್ನು, ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಬಿಲ್ ಕಲೆಕ್ಟರ್ ಇರ್ಬೋದು, ನೀರುಗಂಟೆಯವರು ಇರ್ಬೋದು, ಇವರು ಇವತ್ತು ಕೂಡ ರಿಟೈರ್ಡ್ ಆಗ್ತಿದ್ದಾರೆ. ಕಳೆದ 30-40 ವರ್ಷದಿಂದ ಸರ್ವಿಸ್ ಕೊಟ್ಟು ಅವ್ರು ತೆಗೆದುಕೊಳ್ತಿರೋಂಥ ಸಂಬಳ ಮತ್ತು ಇವತ್ತು ಹೊಸದಾಗಿ ಆ ಒಂದು ಬಿಲ್ ಕಲೆಕ್ಟ್ರಾಗಿ ಸೇರ್ಕೊಂಡಂಥವ್ರು ಆ ಸ್ಯಾಲ್ರಿ ಏನಿದೆ ಇಬ್ರದ್ದು ಕೂಡ ಸೇಮ್ ಇದೆ. ಹಾಗಾಗಿ ಈ ರೀತಿಯಂಥ ಒಂದು ಅವೈಜ್ಞಾನಿಕವಾದಂಥ
ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ 2024ರ ಶುಭಾಶಯಗಳು. ಅಕ್ಟೋಬರ್ 12ರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು
ಕಾರ್ಯದರ್ಶಿ 1 ಆ ಒಂದು ವೃಂದಕ್ಕೆ ಬಡ್ತಿ ನೀಡುವಂಥ ಅನುಪಾತವನ್ನು 50% ರಿಂದ 60%ಗೆ ಏರಿಸಬೇಕು. ಈ ರೀತಿ ಅನೇಕ ಬೇಡಿಕೆಗಳನ್ನು, ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಬಿಲ್ ಕಲೆಕ್ಟರ್ ಇರ್ಬೋದು, ನೀರುಗಂಟೆಯವರು ಇರ್ಬೋದು, ಇವರು ಇವತ್ತು ಕೂಡ ರಿಟೈರ್ಡ್ ಆಗ್ತಿದ್ದಾರೆ. ಕಳೆದ 30-40 ವರ್ಷದಿಂದ ಸರ್ವಿಸ್ ಕೊಟ್ಟು ಅವ್ರು ತೆಗೆದುಕೊಳ್ತಿರೋಂಥ ಸಂಬಳ ಮತ್ತು ಇವತ್ತು ಹೊಸದಾಗಿ ಆ ಒಂದು ಬಿಲ್ ಕಲೆಕ್ಟ್ರಾಗಿ ಸೇರ್ಕೊಂಡಂಥವ್ರು ಆ ಸ್ಯಾಲ್ರಿ ಏನಿದೆ ಇಬ್ರದ್ದು ಕೂಡ ಸೇಮ್ ಇದೆ. ಹಾಗಾಗಿ ಈ ರೀತಿಯಂಥ ಒಂದು ಅವೈಜ್ಞಾನಿಕವಾದಂಥ ಒಂದು ಸ್ಯಾಲ್ರಿಯನ್ನು ಏನು ಕೊಡ್ತಾ ಇದೆ ಸರ್ಕಾರ, ಇದರಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಅವರ ಕೂಗನ್ನು ಕೇಳ್ತಾ ಇದ್ದಾರೆ. ಈ ರೀತಿ ಅನೇಕ ವಿಚಾರಗಳು ಇಟ್ಕೊಂಡು ಹೋರಾಟ ಮಾಡ್ತಿದ್ದಾರೆ. ಗೌರವಯುತ ಈ ಘನ ಸರ್ಕಾರಕ್ಕೆ ಕಳೆದ ಒಂದು ತಿಂಗಳಿಂದ ಅವ್ರದೇ ಸರ್ಕಾರದ ಅನೇಕ ಸಮಸ್ಯೆಗಳ ಸುಳಿಯಲ್ಲಿ ಈ ರೀತಿಯಂಥ ಜನ ಪರವಾಗಿರುವಂಥ ಈ ಹೋರಾಟಗಳನ್ನು ಮೆಟ್ಟು ನಿಲ್ಲುವಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಳೆದ ಒಂದು ವಾರದಿಂದ ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ಹೋರಾಟವನ್ನು ಶುರು ಮಾಡಿದ್ರು, ಕರೆದು ಎರಡು ಮೀಟಿಂಗನ್ನು ಮಾಡಿದ್ರು, ಯಾವುದೇ ಫಲಶ್ರುತಿ ಆಗಿಲ್ಲ, ಕೇವಲ ಆಶ್ವಾಸನೆಯಾಗಿ ಮುಂದುವರಿತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಕಡೆಯಿಂದ ವಿರೋಧ ಪಕ್ಷವಾಗಿ ನಾವು ಇವತ್ತು ಕೂಡ ಸರ್ಕಾರಕ್ಕೆ ನಾವು ಒತ್ತಾಯನ ಮಾಡ್ತೀವಿ. ಏನು ನಾಳೆ ನೀವೇನು ಮೀಟಿಂಗ್ ಕರೀತಾ ಇದ್ದೀರಿ, ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಬೇಡಿಕೆಗಳೇನಿದೆ ಅದೆಲ್ಲದೂ ಕೂಡ ಬಗೆಹರಿಸುವಂಥ ಒಂದು ಕೆಲಸವನ್ನು ಈ ಘನ ಸರ್ಕಾರ ಮಾಡಬೇಕು, ಆಶ್ವಾಸನೆ ಉಳಿಬಾರ್ದು. ಮತ್ತು ಈ ಒಂದು ನವರಾತ್ರಿ ದಸರಾ ಹಬ್ಬದ ಸಂದರ್ಭದಲ್ಲಿ ಬಡವರ ಕಣ್ಣೀರು ಒರೆಸುವಂಥ ಈ ಗ್ರಾಮ ಪಂಚಾಯತಿಯ ನೌಕರರು ಏನಿದ್ದಾರೆ ಅವರಿಗೆ ಸಿಹಿಯನ್ನು ಕೊಡುವಂಥ ಘೋಷಣೆಯನ್ನು ನಾಳೆ ಮಧ್ಯಾಹ್ನ ಮಾಡ್ತಾರೆ, ಮಾಡ್ಬೋದು ಅಂತೇಳಿ ನಂಗೆ ವಿಶ್ವಾಸ ಇದೆ. ಆ ದಿಕ್ಕಲ್ಲಿ ಗೌರವಿತ ಗ್ರಾಮೀಣಾಭಿವೃದ್ಧಿ ಸಚಿವರು ಒಬ್ಬ ಹಿರಿಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹಿರಿಯ ನಾಯಕರನ್ನ ಕೊಟ್ಟಂಥ ಆ ಕುಟುಂಬದ ಒಬ್ಬ ಸದಸ್ಯರು ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡಿದಂಥವ್ರು, ಆ ಸಮಸ್ಯೆ ಗೊತ್ತಿರುವಂಥವ್ರು. ಹಾಗಾಗಿ ಈ ಸಂದರ್ಭದಲ್ಲಿ ರಾಜಕೀಯ ಚೆಲ್ಲಾಟವನ್ನು ಮಾಡದೆ ಆ ಬಡವರ ಕಣ್ಣೀರಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ವಿರೋಧ ಪಕ್ಷವಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್.